2000 ವರ್ಷಗಳ ಇತಿಹಾಸವಿರುವ ಪ್ರಾಚೀನ ಪುರಾತನ ಕಾಲದ ದೇವಸ್ಥಾನ ಇದು. ಸಾಕ್ಷಾತ್ ಶಿವನೇ ತಪಸ್ಸನ್ನು ಮಾಡಿದಂತಹ ಜಾಗ ಇದು. ಪ್ರಾಚೀನ ಕಾಲದಿಂದಲೂ ಸಿದ್ಧರು, ಸಂತರು, ಸಾಧುಗಳು, ಋಷಿಗಳು, ಯೋಗಿಗಳು, ತಪಸ್ವಿಗಳು ಇಲ್ಲಿ ಪರಮ ಗುರಿಯನ್ನು ಸಾಧಿಸಿದ್ದಾರೆ ಈ ಜಾಗಕ್ಕೆ ಬಂದು. ಪುರಾಣಗಳಲ್ಲಿ ಹೇಳಿರುವಂತೆ ಇಲ್ಲಿರುವಂತಹ ಪೀಠವನ್ನು ತ್ರೇತಾಯುಗದಲ್ಲಿ ಪರಮೇಶ್ವರನೇ ಸ್ಥಾಪಿಸಿದಂತಹ ಪೀಠ ಇದು. ಪರಮೇಶ್ವರನು ಇಲ್ಲಿ ಪಂಚಲಿಂಗಗಳಾಗಿ ದರ್ಶನ ಕೊಡುತ್ತಾ, ತಾಯಿ ಪಾರ್ವತೀ ದೇವಿ ಕಂಬದಮ್ಮನಾಗಿ ಇಲ್ಲಿ ದರ್ಶನ ಕೊಡುತ್ತಾ ಬಂದ ಭಕ್ತಾದಿಗಳ ಕೋರಿಕೆಯನ್ನು ಈಡೇರಿಸುತ್ತಾ ಇರುವಂತಹ ಜಾಗ ಇದು. ಕಾಶಿ ವಿಶ್ವನಾಥನ ದರ್ಶನವನ್ನು ಪಡೆದರೂ ಕೂಡ ನಮಗೆ ಇಲ್ಲಿ ಬಂದು ಪಂಚಲಿಂಗೇಶ್ವರ ದೇವರನ್ನ ನಾವು ಪಂಚಲಿಂಗಗಳ ದರ್ಶನ ಮಾಡಲಿಲ್ಲ ಅಂದರೆ ನಮಗೆ ಮುಕ್ತಿ ಸಿಗೋದಿಲ್ಲ. ಅಂತಹ ಜಾಗ ಇದು. ಸಾಕ್ಷಾತ್ ಶಿವನೇ ನೆಲೆಸಿದಂತಹ ಈ ಜಾಗ ಯಾವುದು ಅನ್ಕೊಂತಾ ಇದ್ದೀರಾ? ಅದೇ ನಮ್ಮ ಆದಿಚುಂಚನಗಿರಿ ಕ್ಷೇತ್ರ. ಹಾಗಾದರೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಆದಿಚುಂಚನಗಿರಿಯ ಕ್ಷೇತ್ರವನ್ನು ನಿಮಗೆ ನಾನು ದರ್ಶನ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಆದಿಚುಂಚನಗಿರಿ ಸ್ವಾಮಿ ನಮ್ಮ ಪರಶಿವನೇ ಬಂದು ಇಲ್ಲಿ ನೆಲೆಸಿ ಧ್ಯಾನ ಮಾಡಿ ಇಲ್ಲಿ ತಪಸ್ಸನ್ನು ಗೈದಂತಹ ಜಾಗ ಇದು. ತುಂಬ ತಪಸ್ವಿಗಳು, ಸಿದ್ಧರು, ಸಂತರು, ಸಾಧುಗಳು, ಋಷಿಗಳು, ಯೋಗಿಗಳು ಇಲ್ಲಿ ತಪಸ್ಸನ್ನು ಮಾಡಿ ತಮ್ಮ ಜೀವನದ ಪರಮ ಗುರಿಯನ್ನು ಸಾಧಿಸಿದಂಥ ಜಾಗಕ್ಕೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಪಂಚಲಿಂಗಗಳ ದರ್ಶನವನ್ನು ಮಾಡಿಸ್ತೀನಿ. ಕೋರಿಕೆ ಬಸವಣ್ಣ, ಎತ್ತುವ ಬಸವಣ್ಣ, ತುಂಬ ಅನೇಕ ಇಲ್ಲಿ ವಿಶೇಷತೆಗಳಿದ್ದಾವೆ. ಒಂದಲ್ಲ ಎರಡಲ್ಲ, ನಾನು ನಿಮಗೆ ಆ ವಿಶೇಷತೆಗಳೆಲ್ಲನೂ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಆದಿಚುಂಚನಗಿರಿ ಕ್ಷೇತ್ರ ಇರುವಂಥದ್ದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ಇರುವಂಥದ್ದು. ಬ್ಯಾಂಗ್ಳೂರಿಂದ 110 ಕಿಲೋಮೀಟರ್ ಆಗುತ್ತೆ. Bangalore to Mangaluru, Bangalore to Hassan main ಹೆದ್ದಾರಿಯಿಂದ ಇಲ್ಲಿ ಬೆಳ್ಳೂರು ಕ್ರಾಸು ಟೋಲ್ ಸಿಕ್ಕುತ್ತೆ. ಆ ಟೋಲಿಂದ ಒಂದು 7-8 ಕಿಲೋಮೀಟ್ರು ನೀವು ಒಳಗಡೆ ಬಂದರೆ ಈ ದೇವ್ರ ದರ್ಶನವನ್ನು ನೀವು ಮಾಡಬಹುದು. ಈಗ ನೋಡ್ತಾ ಇರ್ಬೋದು, ನಿಮಗೆ ಒಂದು ಆರ್ಚ್ ಸಿಗ್ತೈತೆ. ಈ ಆರ್ಚ್ ಇರೋ ಅಂಥದ್ದು ಮೈಸೂರು ಟು ತುಮಕೂರು ಮೇನ್ ಹೈವೇನಲ್ಲಿ ಇರುವಂತಹ ಆರ್ಚ್ ಇದು. ಇಲ್ಲಿ ಬೆಟ್ಟದ ಮೇಲೆ ಬಸ್ಸು ಕೂಡ ಹೋಗ್ತವೆ. ಈ ತುಮಕೂರ್ಗೆ ಹೋಗುವಂಥ, ತುರುವೇಕೆರೆಗೆ ಹೋಗುವಂಥ ಬಸ್ಗಳೆಲ್ಲ. ಬೆಟ್ಟದ ಮೇಲೆ ಬಸ್ ಸ್ಟ್ಯಾಂಡು ಕೂಡ ಇದೆ, ಹಾಗೂ ಹೋಗ್ಬೋದು. ಇಲ್ಲ ಓನ್ ವೆಹಿಕಲಲ್ಲಿ ಹೋಗ್ತೀನಿ ಅನ್ನೋದಾದರೆ ಬೆಟ್ಟದ ಮೇಲೇನೆ ಇಲ್ಲಿ ಪಾರ್ಕಿಂಗ್ ಇದೆ, ಪಾರ್ಕಿಂಗಿಗೆಲ್ಲ ವ್ಯವಸ್ಥೆ ಇದೆ. ಇಲ್ಲ ಆಗೋದಿಲ್ಲ ಅನ್ನೋದಾದರೆ ನೀವು ಬಸ್ಸಲ್ಲಿ ಬಂದು ಬೆಳ್ಳೂರು ಕ್ರಾಸಲ್ಲಿ ಇಳಿದು, ಬೆಳ್ಳೂರಿಗೆ ಇಳಿದ್ರೂ ಕೂಡ ಬೆಳ್ಳೂರಿಂದ 2-3 ಕಿಲೋಮೀಟ್ರ್ ಆಗುತ್ತೆ. ಬೆಳ್ಳೂರು ಕ್ರಾಸಿಂದ ನಿಮಗೆ 7-8 ಕಿಲೋಮೀಟ್ರ್ ಆಟೋ ಮಾಡ್ಕೊಂಡಾದರೂ ಬರ್ಬೋದು. ನಾವು ನಿಮಗೆ ತೋರಿಸ್ತಾ ಇದ್ದೀನಿ ಈ ದೃಶ್ಯದಲ್ಲಿ ಬೆಟ್ಟದ ಮೇಲೇ ಇಲ್ಲಿ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೀವು ಅಲ್ಲೇ ಪಾರ್ಕಿಂಗ್ ಮಾಡಿ ದೇವ್ರ ದರ್ಶನವನ್ನು ಮಾಡ್ಬೋದು. ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ, ರಾತ್ರಿ 8 ಗಂಟೆವರೆಗೂ, ಬೆಳಗಿನ ಜಾವ 5 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಇಲ್ಲಿ ದೇವಸ್ಥಾನ ಓಪನ್ ಇರುತ್ತೆ.
ಆರಾಮಾಗಿ ದರ್ಶನ ಮಾಡ್ಬೋದು. ನೀವು ವೆಹಿಕಲ್ ಇಲ್ಲ ಅನ್ನೋದಾದರೆ ಆಟೋದಲ್ಲಿ ಬಂದರೆ ನೀವು ಇಲ್ಲಿ ಬೆಟ್ಟದ ಕೆಳಗಡೆ ನಿಲ್ಲಿಸಿ ನೀವು ನಡ್ಕೊಂಡು ಕೂಡ ಈ ಮೆಟ್ಲುಗಳನ್ನ ಹತ್ಕೊಂಡು ಕೂಡ ನೀವು ಹೋಗ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸುಮಾರು ಒಂದು 200 ಮೆಟ್ಲು ಒಳಗಡೆ ಇದೆ. ಈ ಮೆಟ್ಲುಗಳನ್ನು ಕೂಡ ಹತ್ತಿ ಹೋಗ್ಬೋದು. ಇಲ್ಲಿ ಫಸ್ಟಿಗೆ ಬಂದವರು ಇಲ್ಲಿ ಧೂಪ ಕೊಡ್ತಾರೆ. ಧೂಪವನ್ನು ಹಾಕಿ ನಂತರ ನಾವಿಲ್ಲಿ ಮೆಟ್ಲನ್ನು ಹತ್ತಬಹುದು. ಹತ್ತಬೇಕಾದ್ರೆ ಇಲ್ಲಿ ಕರ್ಪೂರವನ್ನು ಹಚ್ಚುವಂಥವ್ರು ಹಚ್ಚುತ್ತಾರೆ. ಇಲ್ಲಿ ಭಾನುವಾರ ಮತ್ತು ಅಮಾವಾಸ್ಯೆಗಳಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಲಾಗುತ್ತೆ. ಸಂಡೇ ಇಲ್ಲಿ ಕಾಲಭೈರವೇಶ್ವರನ ವಾರ ಆಗಿರೋದ್ರಿಂದ ಭಾನುವಾರ ಇಲ್ಲಿ ತುಂಬ ಜನ ಸೇರಿರ್ತಾರೆ, ತುಂಬ ಬ್ಯುಸಿ ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇವತ್ತು ನಾನು ಬಂದಿರುವಂತಹ ದಿನ ಭಾನುವಾರ ಆಗಿತ್ತು. ಪ್ರತಿದಿನ ಇಲ್ಲಿ ಪೂಜೆ, ವಿಶೇಷವಾದ ಪೂಜೆಗಳಿರುತ್ತೆ. ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆಗೆ ಕ್ಲೋಸ್ ಮಾಡ್ತಾರೆ ದೇವಸ್ಥಾನನ. ಕಾಲಭೈರವೇಶ್ವರನ ದರ್ಶನ ನಿಮಗೆ ಸಿಗೋದಿಲ್ಲ. ಭಾನುವಾರ ಮಾತ್ರ 2 ಗಂಟೆ ಕ್ಲೋಸ್ ಮಾಡಿ 3 ಗಂಟೆಗೆ ಓಪನ್ ಮಾಡ್ತಾರೆ. ಅಮಾವಾಸ್ಯೆ ಮತ್ತು ಭಾನುವಾರ ಮಾತ್ರ ಮಧ್ಯಾಹ್ನ 2 ಗಂಟೆ ಕ್ಲೋಸ್ ಮಾಡಿ 3 ಗಂಟೆಗೆ ಇಲ್ಲಿ ಓಪನ್ ಮಾಡ್ತಾರೆ. ಅಷ್ಟು ಬಿಟ್ಟರೆ 1 ಗಂಟೆ ಮಾತ್ರ ಇಲ್ಲಿ ಮಧ್ಯಾಹ್ನ ಮುಚ್ಚಲಾಗುತ್ತೆ. ಇನ್ನು ಇದ್ದಂತೆ ಬೆಳಗ್ಗೆಯಿಂದ ಸಂಜೆ ನೈಟ್ ರಾತ್ರಿ 8 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ನೀವು ಯಾವಾಗ ಬಂದ್ರೂ ಕೂಡ ಇಲ್ಲಿ ದೇವರ ದರ್ಶನವನ್ನು ಮಾಡಬಹುದು. ನಾವು ದೇವಸ್ಥಾನಕ್ಕೆ ಎಂಟ್ರಿ ಆಗಿದ ತಕ್ಷಣಕ್ಕೆ ನಮಗೆ ಸಿಗುವಂತಹ ದೇವರು ಕಾಲಭೈರವೇಶ್ವರ ಸ್ವಾಮಿ. ಈಗ ನಾವು ಕಾಲಭೈರವೇಶ್ವರನ ದರ್ಶನ ಮಾಡೋಣ ಬನ್ನಿ. ಈಗ ಅಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಾಲಭೈರವ ಹೇಗೆ ಇವತ್ತಿನ ಅಲಂಕಾರ ಮಾಡಿದ್ದಾರೆ, ನಮಗೆ ಸ್ವಾಮಿ ಯಾವ ಥರ ದರ್ಶನ ಕೊಡ್ತಾರೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ನಾನು ಒಳಗಡೆ ಎಂಟ್ರಿ ಹಾಕಿದ್ದೀನಿ. ಇವಾಗ ನಾನು ಕಾಲಭೈರವನ ದರ್ಶನ ಮಾಡೋದಕ್ಕೆ ಮೇಲೆ ಹತ್ತಿ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರಬೇಕು, ಇವತ್ತು ಭಾನುವಾರ ಆಗಿರೋದ್ರಿಂದ ಜನಗಳು ತುಂಬ ಜನನೇ ಸೇರ್ಕೊಂಡಿದ್ದಾರೆ. ಇಲ್ಲಿ ಮಾಹಿತಿ ಕೇಂದ್ರ ಅಂತ ಇತ್ತು. ಮಾಹಿತಿ ಏನಾದರೂ ನಿಮಗೆ ಬೇಕು ಅನ್ನೋದಾದರೆ ಅಲ್ಲಿ ಹೋಗಿ ತಿಳಿಸಿಕೆ ಏನಾದರೂ ಕೇಳಿದ್ರೆ ಅಲ್ಲಿ ನಿಮಗೆ ಹೇಳ್ತಾರೆ. ನಾನು ಬಂದಿರೋದು 2 ಗಂಟೆ ಆಗಿರೋದ್ರಿಂದವ ಆಲ್ರೆಡಿ ಈ ದೇವಸ್ಥಾನ ಮುಚ್ಚಿತ್ತು. ಒಳಗಡೆಗೆ ನಮಗೆ ಒಳಗಡೆ ದೇವರ ದರ್ಶನಕ್ಕೆ ಬಿಡಲಿಲ್ಲ. ನೋಡ್ತಾ ಇರ್ಬೋದು ನೀವು, ದೊಡ್ಡ ಗೋಪುರ ಇದೆ. ಆ ಗೋಪುರದ ಬಾಗಿಲನ್ನು ಒಂದು ಸೈಡ್ ಮುಚ್ಚಿ ಒಂದೇ ಒಂದು ಸೈಡು ದರ್ಶನ ಮಾಡಿರೋರನ್ನ ಆಚೆ ಬಿಡ್ತಾ ಇದ್ದಾರೆ, ಒಳಗಡೆಗೆ ಕ್ಲೋಸ್ ಮಾಡಿದ್ರು. ಹಾಗಾಗಿ ನಾನು ಇರುವ ದೇವರ ದರ್ಶನವನ್ನು ಮಾಡ್ಕೊಂಬರೋಣ ಅಂತ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ. ಕೊನೆಯಲ್ಲಿ ನಿಮಗೆ ನಾನು ಕಾಲಭೈರವನ ದರ್ಶನ ಮಾಡಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂತಹ ಗಣಪತಿಯನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಒಂದೇ ಒಂದು ಕಲ್ಲಿನಲ್ಲಿ ಇದನ್ನು ಕೆತ್ತನೆ ಮಾಡಲಾಗಿದೆ. ಈ ಗಣೇಶ ಸುಮಾರು 18 ಅಡಿ ಎತ್ತರವಿರುವಂತಹ ಒಂದೇ ಕಲ್ಲು ಬಂಡೆಯಲ್ಲಿ ಕೆತ್ತನೆ ಮಾಡಲಾಗಿದೆ. ಅದರ ಮುಂದೆ ನೀವು ನೋಡ್ತಾ ಇರ್ಬೋದು, ನವನಾಥ ದೇವಾಲಯವನ್ನು ಕಟ್ಟಿಸಿದ್ದಾರೆ. ಅದು ಓಪನ್ ಇರಲಿಲ್ಲ. ಇಷ್ಟು ವರ್ಷಗಳಲ್ಲಿ ನಾನು ಸುಮಾರು ಸಲ ಈ ದೇವರ ದರ್ಶನಕ್ಕೆ ನಾನು ಬಂದಿದ್ದೀನಿ, ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದನ್ನು ಒಂದೇ ಒಂದು ಬಾರಿ ಈ ದೇವಸ್ಥಾನ ಓಪನ್ ಆಗಿತ್ತು. ನೀವು ನೋಡ್ತಾ ಇರುವಂತಹ ದೇವಸ್ಥಾನ ಕಣ್ತುಂಬಿ ಬರಬೇಕು, ಆ ಥರ ಅಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಸ್ವಸ್ತಿಕ್ಕು ಮತ್ತು ತ್ರಿಶೂಲವನ್ನೇ ಅಲ್ಲಿ ಕೆತ್ತನೆ ಮಾಡಲಾಗಿದೆ.
ಈ ದೇವಸ್ಥಾನ ನಮ್ಮ ದೇವಸ್ಥಾನಗಳಿಗಿನ ವಿಭಿನ್ನವಾಗಿದೆ. ಇದು ಉತ್ತರ ಭಾರತದ ಶೈಲಿಯಲ್ಲಿ ಕಟ್ಟಿರುವಂತಹ ದೇವಸ್ಥಾನ. ನಮ್ಮ ದಕ್ಷಿಣ ಭಾರತದ ದೇವಸ್ಥಾನದ ಮಾದರಿಯಲ್ಲಿ ಇದನ್ನು ದೇವಸ್ಥಾನವನ್ನು ಕಟ್ಟಿಲ್ಲ. ತುಂಬ ವಿಭಿನ್ನವಾಗಿ ಈ ದೇವಸ್ಥಾನವನ್ನು ಕಟ್ಟಲಾಗಿದೆ. ದೇವಸ್ಥಾನವನ್ನು ಈಗಿರುವ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಅವರ ನೇತೃತ್ವದಲ್ಲಿ ಸುಮಾರು 3 ವರ್ಷಗಳ ಪರಿಶ್ರಮದಲ್ಲಿ ಕಟ್ಟಿರುವಂತಹ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಏನಿದೆ ಅಂದರೆ ನವನಾಥ ಅಂದರೆ ನವ ಅಂದರೆ 9 ಸ್ವಾಮೀಜಿಗಳು ಇಲ್ಲಿ ನಾಥ ಕುಲದಿಂದ ಪಂಥದವರ ಇಲ್ಲಿ ಪರಂಪರೆಯೇ ಈ ದೇವಸ್ಥಾನದಲ್ಲಿದೆ. 9 ಸ್ವಾಮೀಜಿಗಳ ವಿಗ್ರಹವನ್ನು ಒಳಗಡೆ ಇಟ್ಟಿದ್ದಾರೆ. ನಾನು ಒಂದೇ ಒಂದು ಬಾರಿ ಈ ದೇವಸ್ಥಾನ ಓಪನ್ ಆಗಿದ್ದಾಗ ನಾನು ನೋಡಿದೆ. ನಾನು ಇವಾಗ ಹೋದಾಗ ಅದು ಓಪನ್ ಆಗಿರಲಿಲ್ಲ, ಕ್ಲೋಸ್ ಆಗಿತ್ತು. ಹಾಗಾಗಿ ನಾನು ಯಾವುದೇ ಥರದ ವೀಡಿಯೋನ ಮಾಡೋಕ್ಕಾಗಿಲ್ಲ. ನಾನು ಹೊರಗಡೆಯಿಂದನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವು ನೋಡಿದಂತಹ ಬಾಲಗಂಗಾಧರನಾಥ ಸ್ವಾಮೀಜಿ, ನಿರ್ಮಲಾನಂದನಾಥ ಸ್ವಾಮೀಜಿ, ಹೀಗೆ ನಾಥ ಪಂಥದ ಪ್ರಮುಖರಾದಂತಹ 9 ನಾಥ ಪಂಥದವರನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ನಾಥ ಪಂಥದ ಪ್ರಮುಖ ಗುರುಪೀಠ ಉತ್ತರ ಭಾರತದ ಗೋರಖ್ಪುರದಲ್ಲಿ ಮುಖ್ಯ ಕೇಂದ್ರವಿದೆ. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಈ ನಾಥ ಪಂಥದ ದೇವಾಲಯವಿರುವುದು ನಮ್ಮ ಆದಿಚುಂಚನಗಿರಿ ದೇವಸ್ಥಾನದಲ್ಲಿ ಮಾತ್ರ. ಈ ದೇವಸ್ಥಾನವನ್ನು ರಾಜಸ್ಥಾನದ ಸ್ಯಾಂಡ್ ಸ್ಟೋನ್ ಅಮೃತ ಶಿಲೆಯಲ್ಲಿ ಇದನ್ನು ಈ ಕಟ್ಟಿಸಲಾಗಿದೆ. ಉತ್ತರ ಭಾರತದ ಶೈಲಿಯಲ್ಲಿ ರಾಜಸ್ಥಾನದ ಖ್ಯಾತ ಶಿಲ್ಪಿ ಅರ್ಷದ್ ಬಾಡಾ ಅನ್ನೋವರು ಇದನ್ನು 3 ವರ್ಷ ಪರಿಶ್ರಮದಿಂದ ಕಟ್ಟಿರುವಂತಹ ದೇವಸ್ಥಾನ ಇದು. ಈ ದೇವಸ್ಥಾನದ ಒಳಗೆ ಪ್ರಮುಖ ನಾಥ ಗುರುಗಳಾದಂತಹ ಗೋರಖನಾಥ, ಮತ್ಸ್ಯೇಂದ್ರನಾಥ, ಕಾನಿಫಾನಾಥ, ಜಾಲಂಧರನಾಥ, ರೇವಣನಾಥ, ಗಹಿನಿನಾಥ, ನಾಗನಾಥ, ಬರ್ದರಿನಾಥ, ಚರ್ಪಟನಾಥ ಹೀಗೆ 9 ಸ್ವಾಮೀಜಿಗಳ ವಿಗ್ರಹವನ್ನು ಇಲ್ಲಿ ಒಳಗಡೆ ಪ್ರತಿಷ್ಠಾಪಿಸಲಾಗಿದೆ. ಇನ್ನು ಸ್ವಲ್ಪ ಮುಂದೆ ಹೋಗ್ತಾ ಇದ್ರೆ ಇಲ್ಲಿ ಒಂದು ಸುಮಾರು ಒಂದು 100 ಮೆಟ್ಲುಗಳನ್ನ ನೀವು ಹತ್ತಿ ಮೇಲೆ ಹೋಗ್ಬೇಕು. ಗಂಗಾಧರೇಶ್ವರ ಪಂಚಲಿಂಗಗಳ ದರ್ಶನ ಮಾಡಬೇಕು ನೀವು ಅನ್ನೋದಾದರೆ ನೋಡಿ, ಸುಮಾರು ಒಂದು 100 ಮೆಟ್ಲುಗಳನ್ನ ಏರಿ ಹೋಗ್ಬೇಕು. ಇದು ಹರಕೆ ಬಸವಣ್ಣ ಅಂತ. ಯಾರಾದರೂ ಮನಸ್ಸಲ್ಲಿ ಏನಾದರೂ ಕೋರಿಕೆ ಇರೋರಾದರೆ ಆ ಸ್ವಾಮಿಗೆ ಕಾಣಿಕೆಯನ್ನು ಕತ್ತಲ್ಲಿ ಕಟ್ಟಿ ಬಲದ ಕಿವಿಯಲ್ಲಿ ನಾವು ಏನಾದ್ರೂ ಹರಕೆಯನ್ನು ಹೇಳ್ಕೊಂಡು ನಮಗೆ ಇದನ್ನು ಪರಿಹಾರ ಮಾಡು ಅಂತ ನಮ್ಮ ದೇವರ ಹತ್ರ ಬೇಡ್ಕೋಬೇಕು. ಇವನು ಹರಕೆ ಬಸವಣ್ಣ ಅಂತ ಕರೆಯಲಾಗುತ್ತೆ. ಇಲ್ಲಿ ಹರಕೆ ಬಸವಣ್ಣನ ದರ್ಶನವನ್ನು ಕೂಡ ನಾವಿಲ್ಲಿ ಮಾಡಬಹುದು. ಹರಕೆ ಬಸವಣ್ಣನಿಗೆ ನಾವು ಕಿವಿಯಲ್ಲಿ ಯಾಕೆ ಹೇಳ್ಬೇಕು ಅಂದರೆ, ಶಿವನ ವಾಹನವಾದಂತಹ ನಂದಿ, ನಂದಿಯ ಮಾತನ್ನು ಶಿವ ಕೇಳೇ ಕೇಳ್ತಾರೆ ಅನ್ನೋ ಕಾರಣದಿಂದ ನಾವು ನಂದಿಗೆ ಹೇಳಿದರೆ ಇವರು ಹೋಗಿ ಶಿವನಿಗೆ ತಲುಪಿಸ್ತಾರೆ ನಾವು ಹೇಳಿರೋ ವಿಚಾರವನ್ನು ಅನ್ನೋ ಕಾರಣದಿಂದ ನಾವು ಇಲ್ಲಿ ನಂದಿಯ ಕಿವಿಯಲ್ಲಿ ನಾವು ಏನು ಹರಕೆಯನ್ನು ಹೊತ್ಕೊಂಡಿದ್ದೀವಿ, ನಮ್ಮ ಮನಸ್ಸಲ್ಲಿ ಏನು ಆಗಬೇಕು ಅನ್ನೋದನ್ನು ನಾವಿಲ್ಲಿ ಕಿವಿನಲ್ಲಿ ಹೇಳಬೇಕು. ಹರಕೆ ಬಸವಣ್ಣ ದರ್ಶನ ಆದ ನಂತರ ನಾವಿಲ್ಲಿ ಪಂಚಲಿಂಗಗಳ ದರ್ಶನವನ್ನು ಮಾಡೋಣ ಬನ್ನಿ. ಪಂಚಲಿಂಗಗಳಂಥ ಮಲ್ಲೇಶ್ವರ, ಗಂಗಾಧರೇಶ್ವರ, ಗವಿಸಿದ್ದೇಶ್ವರ, ಚಂದ್ರಮೌಳೇಶ್ವರ, ಕತ್ತಲೆ ಸೋಮೇಶ್ವರ ದೇವರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ ಬನ್ನಿ. ಪಂಚಲಿಂಗಗಳಲ್ಲಿ ಮೊದಲನೆಯವರಾದಂತಹ ಮಲ್ಲೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿಬಿಡೋಣ. ಸ್ವಾಮಿ ಕಾಪಾಡಪ್ಪ. ಸ್ವಾಮಿಗೊಂದು ಪ್ರದಕ್ಷಿಣೆ ಕೂಡ ಹಾಕ್ಬಿಡೋಣ.
ಮಲ್ಲೇಶ್ವರ ಸ್ವಾಮಿಯ ಪ್ರದಕ್ಷಿಣೆ ಹಾಕಿ ದೇವರ ದರ್ಶನವನ್ನು ಮಾಡಿ ಇವಾಗ ಗಂಗಾಧರೇಶ್ವರ ಪಂಚಲಿಂಗಗಳಲ್ಲಿ ಒಬ್ಬರಾದಂತಹ ಗಂಗಾಧರೇಶ್ವರ ದರ್ಶನ ಮಾಡೋದಕ್ಕೆ ನಾನು ಮೇಲೆ ಹತ್ತಿ ಹೋಗ್ತಾ ಇದ್ದೀನಿ. ನೀವು ಸುಮಾರು ದೂರ ನಾನು ಮೇಲ್ಗಡೆ ಬಂದಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಣ್ತಾ ಇರುವಂತಹ ಸ್ವಾಮಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಆದಿಚುಂಚನಗಿರಿಯ ಬೆಟ್ಟ ಇರೋದು ಚುಂಚನಹಳ್ಳಿ ಅನ್ನೋ ಗ್ರಾಮದ ಪಕ್ಕದಲ್ಲಿ ಇರುವಂತಹ ಇದು ಬೆಟ್ಟ. ಇದು ಈ ಬೆಟ್ಟ ಉತ್ತರ ದಕ್ಷಿಣವಾಗಿ ಹಬ್ಬಿರುವಂತಹ ಇದು ಬೆಟ್ಟ ಆಗಿದ್ದು, ಇದು ಸಮುದ್ರ ಮಟ್ಟಕ್ಕಿಂತ ಸುಮಾರು 3221 ಅಡಿ ಎತ್ತರವಾಗಿದೆ. ಹಸಿರು ಕಾಡಿನಿಂದ ಕೂಡಿದಂತಹ ಬೆಟ್ಟ ತುಂಬ ಪ್ರಶಾಂತವಾಗಿದೆ ಮತ್ತು ರಮಣೀಯವಾಗಿದೆ, ನೋಡೋದಕ್ಕೆ ತುಂಬ ಆಕರ್ಷಕವಾಗಿದೆ. ಸಾಕ್ಷಾತ್ ಪರಶಿವನೇ ತಪಸ್ಸನ್ನು ಮಾಡಿದಂತಹ ಜಾಗ ಇದು. ಇಲ್ಲಿನ ಅಧಿದೇವತೆ ಗಂಗಾಧರೇಶ್ವರ, ಕಾಲಭೈರವ ಸ್ವಾಮಿ ಕ್ಷೇತ್ರಪಾಲಕ ಆಗಿರೋದ್ರಿಂದ ಇಲ್ಲಿ ಮೇಯ್ನು ಮುಖ್ಯವಾಗಿರುವಂತಹ ದೇವರು ಗಂಗಾಧರೇಶ್ವರ ಸ್ವಾಮಿ. ನೀವು ಈ ಜಾಗಕ್ಕೆ ಬಂದರೆ ನೀವು ಇಲ್ಲಿ ಸುತ್ತಮುತ್ತ ಸುಮಾರು ಜಾಗಗಳನ್ನ ನೋಡ್ಬೋದು. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ನೋಡ್ಬೋದು, ಯಡಿಯೂರು ಸಿದ್ಧಲಿಂಗೇಶ್ವರ, ಮೇಲ್ಕೋಟೆ ಚಲುವರಾಯ ಸ್ವಾಮಿ, ಎಲ್ಲ ದೇವಸ್ಥಾನಗಳನ್ನ ನೀವು ಇಲ್ಲಿಗೆ ಬಂದರೆ ಅಲ್ಲಿ ಹತ್ರ ಇರುವಂಥ ದೇವಸ್ಥಾನಗಳನ್ನು ಕೂಡ ನೀವು ನೋಡ್ಕೊಂಡು ಹೋಗ್ಬೋದು. ಪುರಾಣಗಳಲ್ಲಿ ಹೇಳಿರುವಂತೆ ಪರಶಿವನು ಸಿದ್ಧಯೋಗಿ ಅವತಾರವನ್ನು ತಾಳಿ ಇಲ್ಲಿ ಚುಂಚನಕಟ್ಟೆಯ ಎಂಬ ಗ್ರಾಮದಲ್ಲಿ ಇವರು ತಪಸ್ಸನ್ನು ತಪೋಮಗ್ನನಾಗಿದ್ದಾಗ ತ್ರೇತಾಯುಗದಲ್ಲಿ ಆ ಸೀತಾನ್ವೇಷಣೆಗೆ ಅಂತ ರಾಮ ಲಕ್ಷ್ಮಣ ಈ ಜಾಗಕ್ಕೆ ಬರ್ತಾರೆ. ಅಂದರೆ ನಾನು ಚುಂಚನಕಟ್ಟೆಯನ್ನ ಗ್ರಾಮದ ಪಕ್ಕದಲ್ಲಿ ಈ ಬೆಟ್ಟ ಇರೋದು ಅಂತ ಹೇಳಿದ್ನಲ್ಲ, ಆ ಚುಂಚನಕಟ್ಟೆ ಗ್ರಾಮಕ್ಕೆ ರಾಮ ಲಕ್ಷ್ಮಣ ಬರ್ತಾರೆ. ಅವರನ್ನು ಕಂಡಂತಹ ಪರಶಿವನು ಆ ಜಾಗವನ್ನು ರಾಮನಿಗೆ ಬಿಟ್ಟುಕೊಟ್ಟು ಈ ಬೆಟ್ಟಕ್ಕೆ ಬಂದು ಅವರು ನೆಲೆಸ್ತಾರೆ ಅಂತ ಹೇಳಲಾಗುತ್ತೆ. ಚುಂಚನಕಟ್ಟೆಯಲ್ಲಿ ಶ್ರೀರಾಮನ ದೇವಸ್ಥಾನ ಈಗಲೂ ಕೂಡ ಇದೆ. ಆ ಸಾಧ್ಯವಾದರೆ ನಾನು ಮುಂದಿನ ವೀಡಿಯೋದಲ್ಲಿ ಆ ದೇವಸ್ಥಾನನೂ ಕೂಡ ನಾನು ವೀಡಿಯೋ ಮಾಡ ಹಾಕ್ತೀನಿ. ಚುಂಚನಗಿರಿಗೆ ಚುಂಚನಗಿರಿ ಅಂತ ಹೇಗೆ ಹೆಸರು ಬಂತು ಅನ್ನೋದಾದರೆ, ಇಲ್ಲಿ ಚುಂಚ ಕಂಚ ಅಂತ ಇಬ್ಬರು ಸಹೋದರ ರಾಕ್ಷಸರು ಜನರಿಗೆ ತುಂಬ ಕಾಟ ಕೊಡ್ತಾ ಇರ್ತಾರೆ. ಜನರೆಲ್ಲ ಶಿವನ ಮೊರೆ ಹೋದಾಗ ಶಿವನು ಆ ಚುಂಚನನ್ನು ಸಂಹರಿಸುತ್ತಾರೆ. ಹಾಗಾಗಿ ಈ ಗಿರಿಗೆ ಚುಂಚನಗಿರಿ ಅಂತ ಈ ಬೆಟ್ಟಕ್ಕೆ ಹೆಸರು ಬಂತು ಅಂತ ಈ ಪುರಾಣಗಳಲ್ಲಿ ಹೇಳಲಾಗಿದೆ. ಚುಂಚನ ರಾಕ್ಷಸನ ಸಂಹಾರ ಮಾಡಿದವರು ನಮ್ಮ ಕಾಲಭೈರವ ಸ್ವಾಮಿ. ಚುಂಚನ ಸಂಹಾರ ಆದ ನಂತರ ಇಲ್ಲಿ ಶಿವನು ಈ ರಮಣೀಯವಾದ ಜಾಗದಲ್ಲಿ ತಪೋಮಗ್ನನಾಗಿದ್ದ. ನಾಥ ಪಂಥದಲ್ಲಿ ಪ್ರಮುಖರಾದವರು ಪ್ರಥಮರಾದವರು ಪ್ರಥಮನಾಥ ಎಂಬುವ ಸಿದ್ಧಯೋಗಿಯು ಶಿವಸ್ವರೂಪಿಯಾಗಿರ್ತಾರೆ. ಅವರು ಅಲ್ಲಲ್ಲಿ ಸಂಚರಿಸುತ್ತಾ ಧರ್ಮವನ್ನು ಉಪದೇಶಿಸುತ್ತಾ ಈ ಚುಂಚನಗಿರಿಗೆ ಬರ್ತಾರೆ. ಶಿವನು ಅವರನ್ನು ಕಂಡು ಅಲ್ಲಿ ನಾನು ಪಂಚಲಿಂಗಗಳಾಗಿ ಇಲ್ಲಿ ನಾನು ನೆಲೆಸಿರುತ್ತೇನೆ, ಮತ್ತು ಸ್ತಂಭಾಂಬಿಕೆಯಾಗಿ ತಾಯಿ ಪಾರ್ವತೀ ದೇವಿ ಇಲ್ಲಿ ನೆಲೆಸಿರ್ತಾರೆ ಅಂತ ಹೇಳಿ ನಾನು ಇಲ್ಲಿ ತಪಸ್ಸನ್ನು ಮಾಡಿರುವಂತಹ ಜಾಗ ತಪೋಭೂಮಿ ಆಗಿರುತ್ತೆ ಅಂತ ಹೇಳಿ, ನಾನು ಪಂಚಲಿಂಗಗಳಾಗಿ ದರ್ಶನ ಕೊಡ್ತೀನಿ ಅಂತ ಹೇಳಿ ಅವರು ತಪಸ್ಸಿಗಾಗಿ ರಜತಾದ್ರಿಗೆ ಹೊರಟು ಹೋಗ್ತಾರೆ. ಪರಶಿವನ ಆಜ್ಞೆಯಂತೆ ಇಲ್ಲಿ ಆದಿಪೀಠದ ಪರಂಪರೆಗೆ ಸೇರಿದಂತಹ ನಮ್ಮ ಆದಿಚುಂಚನಗಿರಿ ಆದಿಪೀಠವಾಗಿ ಇಲ್ಲಿ ಆದಿಚುಂಚನಗಿರಿ ಅಂತ ಹೆಸರು ಬರುತ್ತೆ. ಪರಶಿವನ ಆಜ್ಞೆಯಂತೆ ಸಿದ್ಧಯೋಗಿಗಳು ಈ ಕ್ಷೇತ್ರದಲ್ಲಿನೇ ನೆಲೆಸಿ ಆಶ್ರಮದ ಎಲ್ಲ ಕಾರ್ಯಗಳನ್ನು ಇವರು ನಿರ್ವಹಿಸ್ತಾರೆ. ಹಾಗೆಯೇ ಇವರಿಗೆ ಕರ್ಮನಾಥ ಅನ್ನೋ ಒಬ್ಬರು ಶಿಷ್ಯರು ಕೂಡ ಸಿಗ್ತಾರೆ. ಅವರಿಗೆ ಇವರು ಮಂತ್ರೋಪದೇಶ ಮಾಡಿ ಅವರ ಒಂದು ದೀಕ್ಷೆಯನ್ನು ಕೊಟ್ಟು ಅವರನ್ನು ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿ ಈ ಸಿದ್ಧಯೋಗಿಗಳೇ ಈಗ ಇರುವಂತಹ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿಸಿದವರು. ಯೋಗಿಗಳು ಕಟ್ಟಿಸಿದಂತಹ ನಮ್ಮ ಗಂಗಾಧರೇಶ್ವರ ದೇವರ ದರ್ಶನವನ್ನು ಮಾಡೋಣ ಬನ್ನಿ. ಗಂಗಾಧರೇಶ್ವರ ದೇವಸ್ಥಾನದ ಒಳಗಡೆ ಹೋದಾಗ ಇಲ್ಲಿ ಬಸವನ ಒಂದು ವಿಗ್ರಹ ಇದೆ. ನಂತರ ಗಂಗಾಧರೇಶ್ವರ ಸ್ವಾಮಿಯ ಮುಖವಾಡವನ್ನು ಇಡಲಾಗಿತ್ತು.
ಅಲ್ಲಿ.
ನಂತರ ನೀವು ನೋಡ್ತಾ ಇರುವಂತಹ ದೃಶ್ಯದಲ್ಲಿರುವವರೇ ಗಂಗಾಧರೇಶ್ವರ ಸ್ವಾಮಿ. ಇವರೇ ಆದಿಚುಂಚನಗಿರಿ ಅಧಿದೇವತೆ. ನಂತರ ಪಕ್ಕದಲ್ಲಿ ಅಮ್ಮನವರ ದರ್ಶನ ಕೂಡ ಆಯಿತು. ಅಮ್ಮನವರ ದರ್ಶನದಲ್ಲಿ ನಾವು ಅಲ್ಲಿ ಅರ್ಚನೆಯನ್ನು ಕೂಡ ಮಾಡಿಸ್ಬೋದು. ಕುಂಕುಮಾರ್ಚನೆ ಮಾಡಿಸಿ ಇಲ್ಲಿ ಬಳೆ, ಅರ್ಶಿನ, ಕುಂಕುಮ ಎಲ್ಲನೂ ಕೊಡಲಾಗುತ್ತೆ. ಗಂಗಾಧರೇಶ್ವರ ಸ್ವಾಮಿಯ ದರ್ಶನ ಪಡೆದು ಈಗ ಗವಿಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಗವಿಸಿದ್ದೇಶ್ವರ ದೇವಸ್ಥಾನಕ್ಕೆ ನಾವು ಈ ರೀತಿ ಹೋಗಬೇಕು. ಈ ಕಲ್ಲು ಕೆಳಗಡೆ ನಾವು ನುಸ್ತುನೇ ಹೋಗಬೇಕು. ಎಷ್ಟೇ ದಪ್ಪ ಇದ್ರೂ ಕೂಡ ನಾವು ಹೋಗಬಹುದು. ಅದು ದೇವರ ಶಕ್ತಿ ಮಹಿಮೆ ಅಂತ ಹೇಳ್ತಾರೆ. ನಾವು ಕೂಡ ಹಾಗೆ ಬಂದೆ. ಈಗ ಮೇಲ್ಗಡೆ ಹೋಗೋಣ. ಇಲ್ಲಿ ಸ್ವಲ್ಪ ಮೆಟ್ಲು ಕೆಳಗಡೆ ಇರೋ ಥರ ಮೆಟ್ಲುಗಳು ಇಲ್ಲಿ ಅಷ್ಟು ಚೆನ್ನಾಗಿ ಇಲ್ಲ. ಇದೇ ಬೆಟ್ಟದ ಮೇಲೆ ಸ್ವಲ್ಪ ಸ್ವಲ್ಪ ಕೊರೆದು ಆ ಬೆಲ್ಲ ಕಲ್ಲುಗಳನ್ನ ಜೋಡಿಸಿ ಇಲ್ಲಿ ಕಲ್ಲುಗಳನ್ನ ಮೆಟ್ಟುಗಳಾಗಿ ಮಾಡಿದ್ದಾರೆ. ಆ ಮೆಟ್ಲುಗಳನ್ನೇ ನೋಡ್ತಾ ಇರ್ಬೋದು ನೀವು. ಕಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಕೆತ್ತಿದ್ದಾರೆ. ಹಾಗೇನೆ ಹತ್ತಿ ಹೋಗ್ಬೋದು. ಇಳಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಗವಿಸಿದ್ದೇಶ್ವರ ದೇವರ ದರ್ಶನವನ್ನು ಮಾಡೋಣ ಬನ್ನಿ. ಪಂಚಲಿಂಗಗಳಲ್ಲಿ ಒಂದಾದಂತಹ ಗವಿಸಿದ್ದೇಶ್ವರ. ಗವಿಸಿದ್ದೇಶ್ವರ ಹೆಸರಿಗೆ ಹೇಳುವ ತಕ್ಕಂತೆಯೇ ಗವಿ ಒಳಗಡೆನೇ ಇದೆ, ಗುಹೆ ಥರ ಇದೆ. ಅದರೊಳಗಡೆ ಹೋಗಿ ನಾವು ದೇವರ ದರ್ಶನವನ್ನು ಮಾಡೋಣ ಬನ್ನಿ. ಮೇಲ್ಗಡೆ ನಾನು ಹೋದಾಗ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥ ವ್ಯೂ. ಏನಂದರೆ ಒಂದು ರಮಣೀಯವಾಗಿದೆ, ಸುಂದರ ತಾಣ. ಆಲ್ರೆಡಿ ಸ್ವಲ್ಪ ಜಿಡಿ ಮಳೆ ಬರ್ತಾ ಇತ್ತು. ಸೋನೆ ಮಳೆ ಬರ್ತಾ ಇರೋದ್ರಿಂದ ನಾನು ಇವಾಗ ಒಳಗಡೆ ದೇವ್ರ ದರ್ಶನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಒಳಗಡೆ ಹೋಗಿ ನಮ್ಮ ಗವಿಸಿದ್ದೇಶ್ವರ ದೇವರ ದರ್ಶನವನ್ನು ಮಾಡೋಣ. ದೇವರಕ್ಕೆ ನಾನು ಒಂದು ಇಲ್ಲಿ ಪ್ರದಕ್ಷಿಣೆ ಆಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ದೇವರ ಮುಂದೆ ಎರಡು ಬಸವಣ್ಣನವನ್ನು ಇಟ್ಟಿದ್ದಾರೆ. ಅದಕ್ಕೂ ಹೂವನ್ನ ಸುತ್ತಿ ಇಟ್ಟಿದ್ದಾರೆ. ಆ ಬಸವಣ್ಣನ ವಿಶೇಷತೆ ಏನು ಅಂದರೆ ಇಲ್ಲಿ ಎತ್ತು ಬಸವಣ್ಣ ಅಂತ. ಎತ್ತುವ ಬಸವಣ್ಣ ಅಂದರೆ ನಾವು ಮನಸ್ಸಿನಲ್ಲಿ ಏನಾದರೂ ಅಂದ್ಕೊಂಡು ಆ ಬಸವಣ್ಣನ ಎತ್ತಿದರೆ ಆ ಕೆಲಸ ಆಗುತ್ತೆ ಅಂದರೆ ಆ ಬಸವಣ್ಣ ಈಸಿಯಾಗಿ ಬರುತ್ತೆ. ನಮ್ಮ ಕೆಲಸ ಆಗೋದಿಲ್ಲ ಅನ್ನೋದಾದರೆ ಆ ಬಸವಣ್ಣ ಬರೋದಿಲ್ಲ, ತುಂಬ ಕಷ್ಟವಾಗಿ ಭಾರವಾಗಿರುತ್ತೆ. ಇಲ್ಲಿನ ವಿಶೇಷತೆ, ಈ ಗವಿಸಿದ್ದೇಶ್ವರ ದೇವಸ್ಥಾನಕ್ಕೆ ನೀವು ಬಂದಾಗ ಆ ಎತ್ತುವ ಬಸವಣ್ಣನೂ ಕೂಡ ಮನಸ್ಸಲ್ಲಿ ಏನಾದರೂ ಹರಕೆ ಇಟ್ಕೊಂಡು ನೀವು ಅದನ್ನು ಎತ್ತಿ ನೋಡ್ಬೋದು.
ಗವಿಸಿದ್ದೇಶ್ವರ ದೇವರ ದರ್ಶನ ಆಯಿತು. ಈಗ ಕೆಳಗಡೆ ಇಳಿದು ಹೋಗ್ತಾ ಇದ್ದೀನಿ. ಮತ್ತೆ ಇಲ್ಲಿ ಕತ್ತಲೆ ಸೋಮೇಶ್ವರ ದೇವಸ್ಥಾನ ಅಂತ ಇದೆ. ಆ ದೇವಸ್ಥಾನ ಮತ್ತು ಇಲ್ಲಿ ಚೇಳೂರು ಕಂಬ ಅಂತ ಮೇಲ್ಗಡೆ ಇದೆ. ಬೆಟ್ಟದ ತುದಿಯಲ್ಲಿ ಗಳಿಗೆಗಲ್ಲು, ಗಾಳಿಗಲ್ಲು ಅಂತ ಆಡು ಭಾಷೆನಲ್ಲಿ ಗಾಳಿಗಲ್ಲು ಅಂತ ಕರೀತಾರೆ. ಇದೇ ತುತ್ತ ತುದಿ ಈ ಬೆಟ್ಟದಲ್ಲಿ. ನಂತರ ನಾನು ಕೊನೆಯಲ್ಲಿ ನಿಮಗೆ ಕಾಲಭೈರವೇಶ್ವರ ದೇವರ ದರ್ಶನವನ್ನು ಮಾಡಿಸ್ತೇನೆ. ವಿಡಿಯೋ ಆಲ್ರೆಡಿ ತುಂಬ ಲೆಂತಿ ಆಗಿರೋದ್ರಿಂದ ಮುಂದಿನ ವಿಡಿಯೋದಲ್ಲಿ ಈ ಎಲ್ಲ ವಿಶೇಷತೆಗಳು, ಈ ಹೇಳಿರೋದಕ್ಕಿಂತ ಇನ್ನೂ ಹೆಚ್ಚು ವಿಶೇಷತೆಗಳನ್ನು ನಾನು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ.